ಸೊರಬದಲ್ಲಿ ಇಂಥ ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಇದೆ ಅಂತಲೇ ಗೊತ್ತೇ ಇರಲಿಲ್ಲ ಗುರು. ನೋಡಿ, ನಿಮಗೆ ನೀರು ಹರಿತಾ ಇರೋದು ಕಾಣಿಸ್ತಾ ಇದೆ, ಆದರೆ ಈ ನೀರು ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ನೋಡಿ, ಎಲ್ಲಿಂದನೂ ನೀರು ಹರಿತಾ ಇಲ್ಲ. ಹಾಯ್, ಹಲೋ, ನಮಸ್ಕಾರ, ಪೃಥ್ವಿ ವ್ಲಾಗ್ಗೆ ಸ್ವಾಗತ. ನಾನಿವಾಗ ಮಲೆನಾಡಿಗೆ ಬಂದಿದ್ದೀನಿ, ಮಲೆನಾಡಿನ ಸೊರಬಾಕ್ ಬಂದಿದ್ದೀನಿ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು, ಅದರಲ್ಲೂ ಚಂದ್ರಗುತ್ತಿ ಅಂತ ತುಂಬ ಐತಿಹಾಸಿಕ ಪ್ರಸಿದ್ಧವಾದಂತಹ ಜಾಗ, ತುಂಬ ನಂಬಿಕೆಗಳಿರುವಂತಹ ಜಾಗ. ಸೊ ನಾನೀಗ ಚಂದ್ರಗುತ್ತಿಗೆ ಹೋಗ್ತಾ ಇದ್ದೀನಿ. ಚಂದ್ರಗುತ್ತಿಗೆ ಅಂದಾಕ್ಷಣ ನಮ್ಗೆ ನೆನಪಿಗೆ ಬರೋದು ಅಂದರೆ ರೇಣುಕಾದೇವಿ. ಆ ರೇಣುಕಾದೇವಿಯ ಕತೆ ಏನು, ನಾವು ತುಂಬ ವರ್ಷಗಳಿಂದ ಇಲ್ಲೇ ಓಡಾಡಿ ಬೆಳೆದಿದ್ರು ಕೂಡ ನಮಗೆ ಇತಿಹಾಸ ಅಷ್ಟಾಗಿ ಗೊತ್ತಿರಲಿಲ್ಲ. ಯಾಕೆಂತ ಹೇಳಿದ್ರೆ ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾ ಇರ್ತಿದ್ವಿ, ಬರ್ತಾ ಇರ್ತಿದ್ವಿ. ಆದರೆ ನಿಜಕ್ಕೂ ಅದರ ಐತಿಹಾಸಿಕವಾದಂತಹ ಕತೆ ಏನು, ರೇಣುಕಾದೇವಿಯ ಮಗ ಪರಶುರಾಮ ಯಾಕೆ ತಾಯಿಯ ಚೆಂಡನ್ನೇ ಕತ್ತರಿಸ್ತಾರೆ, ಯಾಕೆ ಜಮದಗ್ನಿಗೆ ಅಷ್ಟೊಂದು ಕೋಪ, ಅಲ್ಲೆಲ್ಲ ಇರುವಂತಹ ಮತ್ತೆ ಕದಂಬರಿಗೂ ಮತ್ತು ಚಂದ್ರಗುತ್ತಿಗೂ ಯಾಕೆಷ್ಟು ಲಿಂಗ್ ಒಂದು ಆ ಸಂಬಂಧ ಇದೆ, ಕದಂಬರ ಏನು ಕೆಲವೊಂದಿಷ್ಟು ಪ್ರದೇಶ ಆಡಳಿತ ಪ್ರದೇಶಗಳಾಗಿರುವಂತಹ ಈ ಜಾಗ ಚಂದ್ರಗುತ್ತಿಗೆ ಯಾಕೆ ಲಿಂಕ್ ಆಗುತ್ತೆ, ಮತ್ತೆ ಚಂದ್ರಗುತ್ತಿ ಅನ್ನೋದಕ್ಕೆ ಹೆಸರು ಯಾಕೆ ಬಂತು ಅನ್ನುವಂಥ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಚಂದ್ರಗುತ್ತಿ ನಾನು ಸ್ವಲ್ಪ ದೂರ ಇದೆ. ನಾನೀಗ ವರದಾ ನದಿ ಏನು ಆ ವರದಾ ನದಿಯ ಬ್ರಿಡ್ಜ್ ಮೇಲಿದ್ದೀನಿ. ಸೊ ಇಲ್ಲಿ ಅನೇಕ ಭಕ್ತಾದಿಗಳು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿಂದನೇ ಚಂದ್ರಗುತ್ತಿಗೆ ಹೋಗಬೇಕು ಅಂದರೆ ಇಲ್ಲಿಂದನೇ ಈ ದೇ ಈ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಚಂದ್ರಗುತ್ತಿ ಇದೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಪುರಾಣ ಪ್ರಸಿದ್ಧವಾದಂತಹ ಚಂದ್ರಗುತ್ತಿ ಕ್ಷೇತ್ರಕ್ಕೆ ನಾನು ಬಂದೇ ಬಿಟ್ಟಿದ್ದೀನಿ. ಸೊ ಇಲ್ಲಿಗೆ ಬಂದ ಮೇಲೆ ರೇಣುಕಾದೇವಿಯ ಕಥೆಯನ್ನು ಹೇಳದೆ ಹೋದರೆ ಹೇಗೆ ಹೇಳಿ? ಸೊ ಅವರ ಇತಿಹಾಸ ಏನು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ರೇಣುಕಾದೇವಿಗೆ ಗಂಡ ಜಮದಗ್ನಿ, ಅವರ ಮೂರು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಪರಶುರಾಮ ಮೂರನೆಯವರು. ಅವ್ರಿಗೆ ವಿಷ್ಣುವಿನ ಆರನೇ ಅವತಾರ ಅಂತ ಹೇಳಿ ಕರೀತಾರೆ. ಸೊ ರೇಣುಕಾದೇವಿಯ ಕಥೆ ಏನು ಅಂತ ಅಂದ್ರೆ, ಜಮದಗ್ನಿ ತುಂಬಾ ಸಾಂಪ್ರದಾಯಿಕವಾಗಿ ಕಟಿಬದ್ಧವಾಗಿದ್ದವರು. ಒಂದ್ ವೇ ಒಂದು ದಿವಸ ಏನು ಒಂದು ಹೋಮವನ್ನ ಮಾಡುವಂತಹ ಸಂದರ್ಭದಲ್ಲಿ ರೇಣುಕಾದೇವಿಗೆ ನೀರನ್ನ ತರೋದಕ್ಕೆ ನದಿಗೆ ಕಳಿಸ್ತಾರೆ. ನದಿಗೆ ಹೋದಂತಹ ಸಂದರ್ಭದಲ್ಲಿ ಗಂಧರ್ವ ಚೈತ್ರನಾಥ ಅನ್ನುವಂತಹ ಒಬ್ಬ ರಾಜ ಕ್ರೀಡೆಯನ್ನ ಆಡ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಅದನ್ನ ನೋಡಿ ಆ ಮೈ ಮರೆತು ಹೋಗ್ತಾಳೆ ಚ ರೇಣುಕಾದೇವಿ. ಸೊ ಈ ಟೈಮಾಗಿ ತುಂಬಾ ತಡವಾಗಿ ಇದಕ್ಕೆ ನೀರ್ ತರದೆ ಹೋದಿದ್ದಕ್ಕೆ ಜಮದಗ್ನಿ ತುಂಬ ಕೋಪಗೊಳ್ತಾನೆ, ಹೀಗೆ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಇದನ್ನ ಶಾಪಗ್ರಸ್ತವಾಗಿದ್ದ ಇವ್ರನ್ನ ಏನು ಮಾಡಬೇಕು ಅನ್ನೋ ಕಾರಣಕ್ಕೆ ರೇಣುಕಾದೇವಿಗೆ ತನ್ನ ಮಕ್ಕಳಾದಂಥ ಜಮದಗ್ನಿಯ ಮಕ್ಕಳಾದಂತಹ ಮೂರು ಜನರನ್ನು ಕೇಳ್ಕೊಳ್ತಾರೆ, ಇನ್ನು ತಾಯಿಯ ಶಿರಚ್ಛೇದನವನ್ನು ನೀವು ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ಶಿರಚ್ಛೇದನ ಮಾಡುವಂತಹ ಸಂದರ್ಭದಲ್ಲಿ ಯಾರೂ ಕೂಡ ಮಕ್ಕಳು ಒಬ್ಬ ತಾಯಿಯನ್ನ ಹೇಗೆ ಕನ್ ರುಂಡವನ್ನ ಕತ್ತರಿಸೋಕೆ ಯಾವ ಮಕ್ಕಳಿಗೆ ತಾನೇ ಏನು ಇದು ಬರುತ್ತೆ ಹೇಳಿ ನಾ ಅಂತ ಸಂದರ್ಭದಲ್ಲಿ ಪರಶುರಾಮ ಮುಂದೆ ಬಂದು ನಾನು ಕತ್ತರಿಸ್ತೀನಿ ಅಂತ ಹೇಳಿ ತಂದೆಯ ಆಜ್ಞೆಯಂತೆ ಆ ರೇಣುಕಾ ದೇವಿಯ ಕತ್ತನ್ನ ಕತ್ತರಿಸ್ತಾನೆ. ಸೊ ಆವಾಗ ಆ ಒಂದು ನನ್ನ ಮಗ ನನ್ನ ಒಂದು ಇದನ್ನ ನೆರವೇರಿಸಿದ ಅನ್ನೋ ಕಾರಣಕ್ಕಾಗಿ ಏನು ವರ ನಿಮ್ಗೇನು ಬೇಕು ವರ ಅಂತ ಕೇಳಿ ಪರಶುರಾಮನ ಕೇಳ್ತಾನೆ. ಅವಾಗ ಕೇಳೋದು ಒಂದೇ, ಪರಶುರಾಮ ನನ್ನ ತಾಯಿಯನ್ನ ಮತ್ತೆ ಬದುಕಿಸ್ಕೊಡ್ಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಅದು ಇಲ್ಲಿನ ಒಂದು ಇತಿಹಾಸ ಪ್ರಸಿದ್ಧವಾದ ಕತೆ. ಇಲ್ಲಿ ಇದೇ ಪ್ಲೇಸಲ್ಲಿ ಪರಶುರಾಮ ತನ್ನ ತಾಯಿಯ ಶಿರಚ್ಛೇದನ ಮಾಡಿರುವಂತಹ ಜಾಗ. ಹಾಗಾಗಿ ತುಂಬಾ ಇತಿಹಾಸ ಇರುವಂತಹ ಜಾಗ. ಇಲ್ಲಿ ಏನೆಲ್ಲ ಇರುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತೆ ಮತ್ತೊಂದೇನು ಅಂದರೆ ಕದಂಬರ ಇತಿಹಾಸ ಮೂರನೇ ಶತಮಾನ, ಈಗ ಇಪ್ಪತ್ತೊಂದನೇ ಶತಮಾನ, ಮೂರನೇ ಶತಮಾನದಲ್ಲಿಯೇ ಕದಂಬರು ಆಳಿದಂತಹ ಜಾಗ. ಇಲ್ಲಿ ಆ ಮೇಲ್ಗಡೆ ಚಾರಣವನ್ನು ಸ್ವಲ್ಪ ದೂರ ಮಾಡ್ಕೊಂಡು ಹೋದರೆ ಅಲ್ಲಿ ಕದಂಬರ ಕೋಟೆಗಳು ಮತ್ತು ತುಪಾಕಿ ಇಟ್ಟಂತ ಸಂಗ್ರಹ ಮಾಡಿದಂತಹ ಜಾಗ, ಅನೇಕ ಪ್ಲೇಸ್ಗಳಿದ್ದಾವೆ ಇಲ್ಲಿ. ಸೊ ಅಲ್ಲಿ ಮೇಲ್ ಹೋಗಿ ಹೇಗೆಲ್ಲ ಇದೆ ಅನ್ನುವಂಥದ್ದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಹೋಗೋಣ.
ಪರಶುರಾಮ ತನ್ನ ತಾಯಿಯ ರುಂಡವನ್ನು ಕತ್ತರಿಸುವುದಕ್ಕಿಂತ ಮುಂಚೆ ಜಮದಗ್ನಿ ಆ ಕೋಪದಲ್ಲಿ ರೇಣುಕಾದೇವಿಯನ್ನು ವಿವಸ್ತ್ರ ಮಾಡಿ ಆಚೆ ಕಳಿಸ್ತಾರೆ. ಆ ಸಂದರ್ಭದಲ್ಲಿಯೇ ಈ ನೆ ಈ ಕ್ಷೇತ್ರದಲ್ಲಿ ಬಂದು ಬೇವನ್ನು ಉಟ್ಟು ಬಂದು ನೆಲೆಸಿದ್ದಾಳೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಅದೇ ಕಾರಣಕ್ಕಾಗಿ ಭಕ್ತರು ಈ ಹಿಂದೆ ಒಂದು ಬೇವನ್ನು ಉಟ್ಟು ಬರೋದು ಮತ್ತು ಬೆತ್ತಲೆ ಸೇವೆಯನ್ನು ಇಲ್ಲಿ ಆಚರಣೆಯನ್ನು ಮಾಡ್ತಾಯಿದ್ರು. ಈಗ ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ನಿಷೇಧವನ್ನು ಹೇರಿದೆ.
ಫೈನಲಿ ಬೆಟ್ಟ ಹತ್ತಿ ಮೇಲೆ ಬಂದೇ ಬಿಟ್ಟೆ. ಈ ಜಾಗದಲ್ಲಿಯೇ ರೇಣುಕಾದೇವಿ ನೆಲೆಸಿರುವಂತಹ ಜಾಗ. ಇಲ್ಲಿ ದೇವಸ್ಥಾನ ಇರುವಂಥದ್ದು. ಈ ಏನು ಆ ಬೆಟ್ಟ ಹತ್ತಿ ತುತ್ತ ತುದಿಗೆ ಬಂದರೆ ಈ ಒಂದು ರೇಣುಕಾದೇವಿಯ ಒಂದು ದೇವಸ್ಥಾನ ಸಿಗ್ತಾ ಇರುವಂಥದ್ದು. ಇವತ್ತು ಶುಕ್ರವಾರ ಆಗಿದೆ, ಅದಕ್ಕಾಗಿ ಸಿಕ್ಕಾಪಟ್ಟೆ ಜನಗಳು ಮತ್ತು ಭಕ್ತಾದಿಗಳು ಬಂದಿರೋದನ್ನ ನೀವು ಗಮನಿಸ್ಬೋದು ನನ್ನ ಹಿಂದೆ. ಸೊ ನನ್ನ ಹಿಂದೆ ಕಾಣ್ತಾ ಇರುವಂಥ ಬೆಟ್ಟ ಬಂಡೆಗಳು ತುಂಬ ನೋಡಿದ್ರೆ ಸ್ವಲ್ಪ ಚೆನ್ನಾಗಿದೆ. ನನ್ನ ಹಿಂದೆ ಕಾಣಿಸ್ತಾ ಇರುವಂತಹ ಈ ದೇವಸ್ಥಾನವೇ ರೇಣುಕಾದೇವಿಯ ದೇವಸ್ಥಾನ ಆಗಿರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಬಂದು ನೋಡೋದಕ್ಕೆ ವ್ಯೂ ತುಂಬಾ ಅದ್ಭುತವಾಗಿದೆ. ನಿಮಗೆ ವ್ಯೂವನ್ನ ತೋರಿಸ್ತೀನಿ.
ಕರ್ನಾಟಕದ ಮೂಲೆ ಮೂಲೆಯಿಂದ ಈ ತಾಯಿಯ ದರ್ಶನವನ್ನು ಪಡೀಲಿಕ್ಕೆ ಬರ್ತಾರೆ. ಇಲ್ಲಿ ಪೂಜಾ ಸಮಯ ಬಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾಗಿ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಆರಂಭವಾಗಿ ಆರು ಮೂವತ್ತಕ್ಕರವರೆಗೆ ಇಲ್ಲಿ ಪೂಜಾ ಸಮಯ ಇರುವಂಥದ್ದು. ಸೊ ಯಾವುದೇ ಭಕ್ತಾದಿಗಳು ಬಂದರೂ ಕೂಡ ಇಲ್ಲಿ ಈ ಸಮಯಕ್ಕೆ ಬಂದರೆ ತಾಯಿಯ ಆಶೀರ್ವಾದವನ್ನು ಪಡಿಬೋದು. ಮತ್ತು ಇಲ್ಲಿಗೆ ಬರಬೇಕು ಅಂದರೆ ಸೊರಬದಿಂದ ಬರ್ಬೋದು ಮತ್ತು ಬನವಾಸಿ ಹೀಗೆ ಸಿದ್ದಾಪುರ ಈ ಭಾಗದಲ್ಲಿಂದಲೂ ಕೂಡ ಬರ್ಬೋದು. ಸೊರಬದಿಂದ ಬಂದರೆ ಅಲ್ಲಿಂದ ಹದಿನೆಂಟು ಕಿಲೋಮೀಟರ್ಗಳ ಕಾಲ ಕ್ರಮ ಕ್ರಮಿಸಿ ಬಂದರೆ ಈ ಒಂದು ಕ್ಷೇತ್ರಕ್ಕೆ ಬರ್ಬೋದಾಗಿದೆ.
ಇತ್ತೀಚೆಗೆ ಕೆಲ ಕಿಡಿಗೇಡಿಗಳು ಇದೇ ದೇವಸ್ಥಾನದಲ್ಲಿ ಏನೋ ಗರ್ಭಗುಡಿಗೆ ಹೋಗಿ ಅಲ್ಲಿರುವಂತಹ ಕಳಸವನ್ನ ಮತ್ತೆ ದೇವರ ಕೆಲ ಮೂರ್ತಿಗಳನ್ನ ಆ, ವಿರೂಪಗೊಳಿಸಿರುವಂಥದ್ದು ಆ, ಈ ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಇದೇ ಒಂದು ಜಾಗದಲ್ಲಿ ಎಂತಹ ಕಿಡಿಗೇಡಿಗಳಿದ್ದಾರೆ ನೋಡಿ, ಎಂಥ ಮನಸ್ಥಿತಿಗಳಿದ್ದಾವೆ ಅನ್ನುವಂಥದ್ದು ಈ ಸಮಾಜದಲ್ಲಿ ಗೊತ್ತಾಗುತ್ತೆ. ನಾವು ಆರಾಧ್ಯ ದೈವವಾಗಿ ಪೂಜಿಸುವಂತಹ ತಾಯಿಯನ್ನು ಕೂಡ ಏನು ಕದಿಯುವಂತಹ ಪ್ರಯತ್ನ ಅಂತ ಹೇಳಲಾಗುತ್ತೆ. ಗೊತ್ತಿಲ್ಲ, ಅದು ಇನ್ನು ತನಿಖೆಯಲ್ಲಿದೆ, ಏನಾಗುತ್ತೆ ಅಂತ, ಏನು ತನಿಖೆ ಅಂತ ಆದ್ಮೇಲೆ ಗೊತ್ತಾಗೋದು ಏನು ಸಮಸ್ಯೆ ಆಗಿದೆ ಅಂತ. ಆದ್ರೆ ಅಂತಹ ಮನಸ್ಥಿತಿಗಳು ಇಲ್ಲಿ ಇದಾವೆ ಇಲ್ಲ ಅನ್ನುವಂಥದ್ದೇ ಒಂದು ವಿಷಾದದ ಸಂಗತಿ ಅಂತ ಭಾವಿಸ್ತೇನೆ. ಸೊ ಇವಾಗ ನಾನು ದೇವಸ್ಥಾನದ ಒಳಗಡೆ ಹೋಗ್ತೀನಿ. ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಸೊ ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ದೇವರ ಒಂದು ದರ್ಶನವನ್ನು ಮಾಡಿ ಆಮೇಲೆ ನಿಮಗೆ ಹೊರಗೆ ಸಿಗ್ತೀನಿ. ಸ್ನೇಹಿತರೆ, ಇದು ಕದಂಬರ ಕಾಲದ ಫಿರಂಗಿ. ಫಿರಂಗಿ ಅರ್ಧಕ್ಕೆ ಕಟ್ಟಾಗ್ಬಿಟ್ಟಿದೆ. ಬರೀ ಇಲ್ಲಿ ಒಳಗಡೆಗೆ ಇದು ಕಬ್ಬಣ ಆಗ್ಬೇಕು, ಕಲ್ಲಲ್ಲೇ ಕಲ್ಲು ಅನ್ಸುತ್ತೆ ಇದು.